ನವೋದಯ ಪರೀಕ್ಷೆ ಒಂಬತ್ತನೆಯ ತರಗತಿ ಪ್ರವೇಶಕ್ಕಾಗಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತಾರು ರಚನೆ ಮತ್ತು ಸಂಯೋಜನೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಇದು Vikas Navodaya Sainik classes ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಾಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಪರೀಕ್ಷಾ ದಿನಾಂಕವನ್ನು ನೋಡಿದಾಗ ಪ್ರವೇಶ ಪರೀಕ್ಷೆಯು ಏಳನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು, ಅದು ಶನಿವಾರದಂದು ನಡೆಯುತ್ತದೆ. ಈ ಪ್ರವೇಶ ಪರೀಕ್ಷೆಯು ಎಂಟನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ನಡೆಸಲಾಗುತ್ತದೆ. ಇಲ್ಲಿ ಒಂಬತ್ತನೆಯ ತರಗತಿಗೆ ಪ್ರವೇಶ ದೊರಕಲಿದ್ದು, ಒಂಬತ್ತನೆಯ ತರಗತಿಯಿಂದ ಹನ್ನೆರಡನೆಯ ತರಗತಿಯವರೆಗೆ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಉಚಿತ ಶಿಕ್ಷಣ ನೀಡಲಾಗುತ್ತದೆ. ಇದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ನಡೆಯುವ C B S C co education ವಸತಿ ಸಹಿತ ಶಾಲೆಯಾಗಿದೆ. ನಾವು ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಪರೀಕ್ಷಾ ಸಮಯವನ್ನು ನೋಡಿದಾಗ ಪ್ರವೇಶ ಪರೀಕ್ಷೆಯು ಹನ್ನೊಂದು ಹದಿನೈದರಿಂದ ಮುಂಜಾನೆ ಒಂದು ನಲವತ್ತೈದು ಮಧ್ಯಾಹ್ನದವರೆಗೆ ನಡೆಸಲಾಗುತ್ತದೆ. ಒಟ್ಟಾಗಿ ಎರಡು ಗಂಟೆ ಮೂವತ್ತು ನಿಮಿಷಗಳ ಕಾಲ ಪ್ರವೇಶ ಪರೀಕ್ಷೆ ನಡೆಸಲಾಗುತ್ತದೆ. ವರದಿಯ ಸಮಯ ಹತ್ತು ಮೂವತ್ತು ಮುಂಜಾನೆ. ಈ ಪ್ರವೇಶ ಪರೀಕ್ಷೆಯು ಎಂ ಸಿ ಕ್ಯೂ ಅಂದರೆ multiple choice questions based on pencil and pen, ಅಂದರೆ ಇದು ಬಹು ಆಯ್ಕೆಯ ಪ್ರಶ್ನೆಗಳ ಒಳಗೊಂಡಿರುವ ಪ್ರಶ್ನೆ ಪತ್ರಿಕೆಯಾಗಿರುತ್ತದೆ. ಪರೀಕ್ಷಾ ಮಾಧ್ಯಮವನ್ನು ನೋಡಿದಾಗ ಪ್ರವೇಶ ಪರೀಕ್ಷೆಯು ಇಂಗ್ಲಿಷ್ ಮಾಧ್ಯಮದಲ್ಲಿ ಎಂಟನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ನಡೆಸಲಾಗುತ್ತದೆ. ಅಂಕ ವಿಂಗಡಣೆಯನ್ನು ನೋಡೋಣ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕಗಳನ್ನು ನೀಡಲಾಗುತ್ತದೆ. ಅಂದರೆ ಒಂದು ಸರಿಯಾದ ಉತ್ತರ ಒಂದು ಅಂಕ. ಯಾವುದೇ ನಕಾರಾತ್ಮಕ ಅಂಕಗಳಿರುವುದಿಲ್ಲ. That means there will be no negative marking in this entrance examination. ಈ ಪ್ರವೇಶ ಪರೀಕ್ಷೆಗೆ ಏಳನೇ ಮತ್ತು ಎಂಟನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ಸಮಯ ಮುಂಜಾನೆ ಆರರಿಂದ ಏಳು ಗಂಟೆ. ಆನ್ಲೈನ್ ತರಬೇತಿ ಅಕ್ಟೋಬರ್ನಿಂದ ಪ್ರಾರಂಭವಾಗುತ್ತದೆ. ಈ ಹೊಸ J N V senior batch ಕೇವಲ ಐದು ಸಾವಿರ ರೂಪಾಯಿಗಳಲ್ಲಿ ಅಕ್ಟೋಬರ್ನಿಂದ ಫೆಬ್ರವರಿವರೆಗೆ ಪ್ರವೇಶ ಪರೀಕ್ಷೆಯವರೆಗೆ ನಡೆಸಲಾಗುತ್ತದೆ. ಈ ಪ್ರವೇಶ ಪರೀಕ್ಷೆಗೆ ನಾವು ಆನ್ಲೈನ್ ತರಬೇತಿಯನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. Vikas Navodaya Sainik ಕ್ಲಾಸಸ್ ಇದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಈ ಆ್ಯಪನ್ನು ಕೂಡಲೇ ಡೌನ್ಲೋಡ್ ಮಾಡಿಕೊಳ್ಳಿ. ಆನ್ಲೈನ್ ತರಬೇತಿ ಅದು ಡೈಲಿ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪಿನಲ್ಲಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಈ ಆನ್ಲೈನ್ ತರಬೇತಿಯು ಪ್ಯೂರ್ಲಿ ಇನ್ ಇಂಗ್ಲಿಷ್ ಮೀಡಿಯಂ ಆಗಿದ್ದು, ಇದು ಸುವರ್ಣ ಅವಕಾಶ ಎಂಟನೆಯ ತರಗತಿಯ ವಿದ್ಯಾರ್ಥಿಗಳಿಗೆ.
ಮುಂದೆ ನೋಡೋಣ. ಈಗ ಪ್ರಶ್ನೆ ಪತ್ರಿಕೆಯ ರಚನೆ ಮತ್ತು ವಿಷಯವಾರು ಅಂಕಗಳು, ಅಂದರೆ ಪ್ರಶ್ನೆ ಪತ್ರಿಕೆಯ ರಚನೆ ಸಂಯೋಜನೆ. ಇಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ನಾಲ್ಕು ಭಾಗಗಳಲ್ಲಿ ವಿಂಗಡಿಸಲಾಗುತ್ತದೆ. ಒಂದನೆಯ ಭಾಗ ಇಂಗ್ಲಿಷ್. ಈ ಇಂಗ್ಲಿಷಿನಲ್ಲಿ ಹದಿನೈದು ಪ್ರಶ್ನೆಗಳು, ಹದಿನೈದು ಅಂಕಗಳಿರುತ್ತವೆ. ಎರಡನೆಯ ಭಾಗ that is subject is Hindi. ಇದಕ್ಕೆ ಹದಿನೈದು ಪ್ರಶ್ನೆಗಳು, ಒಟ್ಟಾಗಿ ಹದಿನೈದು ಅಂಕ. ಮೂರನೆಯದ್ದಾಗಿ ಅದು ಮ್ಯಾಥಮೆಟಿಕ್ಸ್. ಇಲ್ಲಿ ಮೂವತ್ತೈದು ಪ್ರಶ್ನೆಗಳು, ಮೂವತ್ತೈದು ಅಂಕಗಳು. ನಾಲ್ಕನೆಯ ಭಾಗ ಅದು ಸೈನ್ಸ್. ಮೂವತ್ತೈದು ಪ್ರಶ್ನೆಗಳು, ಮೂವತ್ತೈದು ಅಂಕಗಳು. ಅಂದರೆ ಪ್ರತಿ ಪ್ರಶ್ನೆಗೆ ಒಂದು ಅಂಕವನ್ನು ನೀಡಲಾಗುತ್ತದೆ. ಒಟ್ಟಾಗಿ ನೂರು ಪ್ರಶ್ನೆಗಳು, ನೂರು ಅಂಕಗಳು ಒಳಗೊಂಡಿರುವ ಈ ಪ್ರಶ್ನೆ ಪತ್ರಿಕೆಯಾಗಿರುತ್ತದೆ. ಆಯ್ಕೆಯ ಪ್ರಕ್ರಿಯೆ ವಿಧಾನ. ಮೆರಿಟ್ ಪಟ್ಟಿಯನ್ನು ಮೂರು ವಿಷಯಗಳಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ, ಅಂದರೆ ಗಣಿತ, ವಿಜ್ಞಾನ, ಎರಡು ಭಾಷೆಗಳಲ್ಲಿ ಅತಿ ಹೆಚ್ಚು ಪಡೆದ ಒಂದು ಭಾಷೆಯ ಅಂಕಗಳನ್ನು ಪರಿಗಣಿಸಲಾಗುತ್ತದೆ. ಅಂದರೆ ಹೇಗೆ? ಇಲ್ಲಿ ನಾಲ್ಕು ವಿಷಯಗಳಲ್ಲಿ ಮೂರು ವಿಷಯಗಳು ಹೇಗೆ ಅಂದರೆ, ಎರಡು ಅವು ಕಂಪಲ್ಸರಿ ವಿಷಯಗಳಾಗಿದ್ದು, ಅಂದರೆ ಕಡ್ಡಾಯ ವಿಷಯಗಳು. ಒಂದು ಮ್ಯಾಥಮೆಟಿಕ್ಸ್, ಇನ್ನೊಂದು ವಿಜ್ಞಾನ, ಅದು ಸೈನ್ಸ್. ಎರಡು ಭಾಷಾ ಪರೀಕ್ಷೆಯಲ್ಲಿ, ಅಂದರೆ ಒಂದು ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ ಯಾವುದರಲ್ಲಿ ವಿದ್ಯಾರ್ಥಿಯು ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುತ್ತಾನೆ ಅಥವಾ ತಾಳೆ, ಆ ವಿಷಯವನ್ನು ಆಯ್ಕೆಗೆ ಪರಿಗಣಿಸಲಾಗುತ್ತದೆ. ತಿಳಿಸಿದ ಹಾಗೆ J N V senior batch ಇದು ಏಳು ಮತ್ತು ಎಂಟನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸಸ್ ನವೋದಯ ಪ್ರವೇಶ ಪರೀಕ್ಷೆಗೆ ಪ್ರತಿದಿನ ಲೈವ್ ಕ್ಲಾಸಸ್ ಇಂಗ್ಲೀಷ್ ಮೀಡಿಯಂನಲ್ಲಿ, ಸಮಯ ಬೆಳಿಗ್ಗೆ ಆರರಿಂದ ಏಳು ಗಂಟೆ. ಆನ್ಲೈನ್ ಕ್ಲಾಸಸ್ಸಿನ ಶುಲ್ಕ ಕೇವಲ ಐದು ಸಾವಿರ ರೂಪಾಯಿಗಳು. ಈ ಆನ್ಲೈನ್ ತರಬೇತಿಯು ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸ್ನಲ್ಲಿ ತೆಗೆದುಕೊಳ್ಳಲಾಗುವುದು. Live classes in English medium ಪ್ರತಿದಿನಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.